ಹಾಯ್ ಹವಲ್, ಅಸ್ಸಲಾಮು ಅಲೈಕುಮ್, welcome back our channel. ಇವತ್ತು ಮತ್ತೆ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಅಂದರೆ ಇಲ್ಲ, ಅಜ್ಜಿ ಮನೆ ಹತ್ರ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ನಡ್ಕೊಂಡು ಹೋಗ್ತಿದ್ದೀವಿ ಇವತ್ತು. ಅಲ್ಲೊಂದು
ಬಳೆ ಬಳೆ ಬಳೆ, ಯಾವ ಬಳೆ ಬೇಕು ತಗೊಳ್ಳಿ. ಈ ಬಳೆ ಬೇಕಾ, ಇದು ಬೇಕಾ, ಅದು ಬೇಕಾ, ಯಾವ್ದು ಬೇಕು?
ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿಲ್ವಲ್ಲ, ಬನ್ನಿ ನೋಡಿ ಎಲ್ಲಿಗೆ ಹೋಗಿದ್ದೀನಿ, ಎಲ್ಲೆಲ್ಲ ಹೋಗಿ ಬರ್ತೀನಿ ಅಂತ ನೀವೇ ನೋಡಿ ವಿಡಿಯೋ ಎಂಡ್ ತನಕ, ಓಕೆನಾ? ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ, ಫುಲ್ ಎಂಜಾಯ್. ಊರು ಸುತ್ತ ಕೂಗ್ಕೊಂಡು ಹಾಡ್ಕೊಂಡು ಹೋಗ್ತೀವಿ.
ಫುಲ್ ಕಾಫಿ ತೋಟ, ಕಾಫಿಗಳಿದೆ ನೋಡಿ, ಫುಲ್ ಕಾಫಿ. ಒಳಗಡೆ ಹೋಗ್ತಾ ಇದೀವಿ ನೋಡಿ. ಇದು ನಮ್ಮ ಅಕ್ಕನ ಕಾಫಿ ತೋಟ ನೋಡಿ, ಫುಲ್ ಕಾಫಿಗಳಿದೆ.
ಅಕ್ಕನ ಕಾಫಿ ತೋಟ,
ಕುಯ್ಸ್ಬೇಕು, ಕುಯ್ಸೋಕ್ಕಾಗಿಲ್ಲ ನೋಡಿ. ಕಾಫಿ ಫುಲ್ ಕಾಫಿಗಳಿದೆ ನೋಡಿ, ಫುಲ್ ಇದೆ ನೋಡಿ. ಕಾಫಿ ನೋಡ್ದಿಲ್ಲವ್ರಿಗೆ ಗೊತ್ತಾಗುತ್ತೆ.
ಐದು ಎಕರೆ ತೋಟ.
ಕಾಫಿ ಕುಡಿತಾರಲ್ಲ, ಇದೇ ಇದೆ, ಇದರಿಂದನೇ ಕಾಫಿ ಆಗೋದು. ಗೊತ್ತಿಲ್ಲದವ್ರು ನೋಡಿ ನೋಡಿ ಕಾಫಿ ಫುಲ್ ಇದೆಲ್ಲ.
ಏ ಪರಿಕಂಡ ಪರಿಕಂಡ ಪರಿಕಂಡ.
ಕುಯ್ಬೇಕು, ಕುಯ್ದಿಲ್ಲ.
ಫುಲ್ ಎಂಜಾಯ್ ಮಾಡಿಕೊಂಡು ಕಾಫಿ ತೋಟದಲ್ಲಿ ಹೋಗಿ ನೋಡ್ತಾ ಇದ್ದೀವಿ. ಹೆಂಗೆಲ್ಲ ಏನೆಲ್ಲ ಫಸಲು ಇದೆ, ಹೆಂಗೆ ಬಂದಿದೆ, ಕುಯ್ಯೋಕ್ಕಾಗ್ಬೋದಾ, ಎಷ್ಟು ವಾರ ಬೇಕು ಅಂತೆಲ್ಲ ನೋಡಿಕೊಂಡು ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಓಡಾಡ್ತಾ ಇದ್ದೀವಿ ನಾವೆಲ್ಲ. ಇದೇ ರೀತಿ ಕಾಫಿ ತೋಟದಿಂದ ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಿದ್ರಳ್ಳಿ ಅಂತೆಲ್ಲ ಹೇಳ್ತಾರೆ ಇದು. ಒಳಗಡೆ ಒಳಗಡೆ ಫುಲ್ಲು ಕಾಡು ಥರ ಇರೋದು, ಮತ್ತು ತುಂಬ ಚೆನ್ನಾಗಿದೆ. ಇಲ್ಲಿಂದ ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ವಿ. ತುಂಬ ನಡೆಯೋಕ್ಕಿದೆ, ಒಂದು ಒಂದು ಐದಾರು ಕಿಲೋಮೀಟ್ರ್ ನಡೆದಿರ್ಬೋದು ಅನಿಸುತ್ತೆ, ಇನ್ನೂ ಜಾಸ್ತಿ ಇದೆಯಾ ಅಂತ ಗೊತ್ತಿಲ್ಲ. ತುಂಬಾ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಾಡೊಳಗಡೆ ಹೋಗಿ ಊರು ಸಿಗುತ್ತೆ ನೋಡಿ. ಶುಂಠಿ ಎಲ್ಲ ಎಷ್ಟು ಚೆನ್ನಾಗಿದೆ ಬೆಳೆದಿದ್ದಾರೆ. ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ನಮ್ಮ ಅಂಕಲ್ ಕೆಲಸ ಮಾಡಿದ ರೆಸಾರ್ಟ್ ಇದು. ಹಾಗಾಗಿ ಇಲ್ಲಿ ವಿಸಿಟ್ ಮಾಡೋಣ ಅಂದ್ಕೊಂಡು ಬಂದ್ವಿ, ಪರಿಚಯ ಇರೋದ್ರಿಂದ ನಮಗೆ. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಒಳಗಡೆ ಎಲ್ಲ ನೋಡಿ ಹೆಂಗಿರ್ಬೋದು ಅಂತೆಲ್ಲ ತೋರಿಸೋಣ ಅಂತ.
ನೋಡಿ, ಕ್ರಿಸ್ಮಸ್ ಆಗಿರೋದ್ರಿಂದ ಡೆಕೋರೇಟ್ ಮಾಡೋಕ್ಕೆ ಹಾಕಿದ್ದಾರೆ. ಮತ್ತು ಅದೇ ರೀತಿ ಒಳಗಡೆ ಹೋದ್ವಿ, ನೋಡಿದ್ರೆ ಹಾಗೆ ಮಾತಾಡ್ಕೊಂಡು ಕೇಳಿದ್ವಿ ಅವ್ರ ಹತ್ರ. ಅವ್ರು ಹೇಳಿದ್ರು ರೂಮ್ಸ್ಗಳು ಖಾಲಿ ಇಲ್ಲ, ನೋಡೋಕ್ಕಾಗಲ್ಲ, ಫುಲ್ ಇದ್ದಾರೆ, ವೀಕೆಂಡ್ ಆಗಿರೋದ್ರಿಂದ ಫುಲ್ ಇದ್ದಾರೆ. ತುಂಬಾ ಚೆನ್ನಾಗಿದೆ. ನಿಮಗೆಲ್ಲ ಇಲ್ಲಿ ಬಂದು ವಿಸಿಟ್ ಮಾಡಬೇಕಂದ್ರೆ ನಾನು ಎಲ್ಲಿ ಅಂತ ಹೇಳ್ತೇನೆ, ಹೋಗಿ ಹೋಗಿ ಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವಿಸಿಟ್ ಮಾಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ರೆಸಾರ್ಟ್ಸ್ ಇದೆ ಇಲ್ಲಿ, ಬಂದು ವಿಸಿಟ್ ಮಾಡಿ. ಚಿಕ್ಕಮಂಗ್ಳೂರಂತೂ ಹೇಳೋದೇ ಬೇಡ, ಒಳ್ಳೆ ವೆದರು, ಒಳ್ಳೆ ವ್ಯೂ ಎಲ್ಲ ಇದೆ. ಬಂದು ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ. ಇದು ನಮ್ಮದು ಅಂಕಲ್ ಕೆಲಸ ಮಾಡಿದ್ದು ಇಲ್ಲೆಲ್ಲ. ಹಾಗಾಗಿ ನಾವು ತುಂಬ ಪರಿಚಯ ಇರೋದ್ರಿಂದ ಇಲ್ಲಿ ಬಂದು ಹೋಗಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ, ಮತ್ತು ಅಲ್ಲಿ ಜನಗಳು ಬುಕ್ಕಿಂಗ್ ಆಗಿ ಮತ್ತು ಖಾಲಿ ಇರಲಿಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ, ಒಳಗಡೆ ತೋರ್ಸೋಕ್ಕಾಗಿಲ್ಲ. ಜಸ್ಟ್ ನಾವು ಹೋಗಿ ಒಳಗಡೆ ನೋಡ್ಕೊಂಡು ಹಂಗೆ ಹೊರಗಡೆಯಿಂದ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹಂಗೆ ಹೊರಗಡೆ ಬಂದ್ವಿ. ಇನ್ನು ನೆಕ್ಸ್ಟ್ ಇಲ್ಲಿಂದ ಮತ್ತೊಂದು ಕಡೆ ಹೋಗ್ತಾಯಿದ್ದೀವಿ, ಅಲ್ಲೂ ಇದೇ ರೀತಿ. ಬನ್ನಿ ಗಾಯ್ಸ್, ನೀವು ವಿಸಿಟ್ ಮಾಡಿ. rain raaga homestay ಇದು ತುಂಬಾ ಚೆನ್ನಾಗಿದೆ, ಒಳ್ಳೆ ವೆದರಿಗೆ ತಕ್ಕಂತೆ ಚೆನ್ನಾಗಿದೆ. ಬನ್ನಿ ವಿಸಿಟ್ ಮಾಡಿ. ಫ್ಯಾಮಿಲಿಗೆಲ್ಲ ಎಂಜಾಯ್ ಮಾಡೋಕ್ಕೆ ತಕ್ಕ ಪ್ಲೇಸ್ ಇದು. ಒಳ್ಳೆ ವ್ಯೂ ಆಗಿ ಫ್ಯಾಮಿಲಿ ಪೂಲ್, ಸ್ವಿಮ್ಮಿಂಗ್ ಪೂಲು ಮತ್ತು ಫ್ಯಾಮಿಲಿಗೆ ಆಟ ಆಡೋಕ್ಕಂತೂ ತುಂಬ. ಫ್ಯಾಮಿಲಿಯಾಗಿ ಬನ್ನಿ, ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ಲೇಸ್ಗಳು. ಇನ್ನೊಂದು ಹೋಮ್ ಸ್ಟೇಗೆ ಬಂದ್ವಿ. ಇಲ್ಲೂ ನೋಡಿದ್ರೆ ಯಾರಾದರೂ ಇರ್ಬೋದಾ ಅಂತೇಳಿ. ಇದು ನಮ್ಮದು ಹಳೆ ಪರಿಚಯದವರು. ನೋಡೋಣ ಇಲ್ಲಿ ಒಳಗಡೆ ತೋರ್ಸೋಕ್ಕಾಗುತ್ತಂತ ಇಲ್ಲಿ ಬಂದು ನೋಡಿದ್ರೆ ಇಲ್ಲೂ ಕೂಡ ಕ್ಲೋಸ್ ಮಾಡಿದ್ದಾರೆ. ನಾವಂತೂ ಒಳಗಡೆ ಹೋಗಕ್ಕೆ ನೋಡುವಾಗಲೇ ಎರಡು ಎರಡು ಡಾಗಿ ಕಟ್ಟಾಕ್ಬಿಟ್ಟಿದ್ದಾರೆ, ದೊಡ್ಡ ದೊಡ್ಡದು. ನೋಡುವಾಗಲೇ ಹೆದರಿಕೆ ಆಗಿಬಿಡ್ತು. ಅದಕ್ಕೆ ಸುಮ್ಮನೆ ಇಲ್ಲಿ ತನಕನೇ, ಎಂಟ್ರೆನ್ಸ್ ತನಕನೇ ಹೋಗಿ ಅಲ್ಲೇ ಸುಮ್ಮನೆ ನೋಡ್ಕೊಂಡು ರಿಟರ್ನ್ ಹೋಗೋಣ ಅಂತ ಮಾಡಿದ್ವಿ. ಮಕ್ಕಳೆಲ್ಲ ಇದ್ರಲ್ಲ, ಕಟ್ಟಾಕಿದ್ದಾರೆ, ಆದರೂ ಹೆದರಿಕೆ ಆಗುತ್ತೆ. ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿದ್ರೆ ಇಲ್ಲಿ ಏನೂ ಯಾರೂ ಇರಲಿಲ್ಲ, ಕ್ಲೋಸ್ ಮಾಡಿದರು. ಮತ್ತು ಏನು ಮಾಡೋದು, ಸುಮ್ಮನೆ ಹಂಗೆ ನೋಡಿಕೊಂಡು ಹಾಗೆ ಹೋಗೋಣ ಅಂದ್ಕೊಂಡು ಸ್ವಲ್ಪ ಹಂಗೆ ವೀಡಿಯೋಸ್ ಎಲ್ಲ ತೊಗೊಂಡಿದ್ದೀನಿ. ನೋಡಿ, ಸ್ವಿಮ್ಮಿಂಗ್ ಪೂಲಲ್ಲಿ ನೀರು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿಲ್ಲ, ಇವ್ರು ಇದ್ದಿದ್ರೆ ಮಾತಾಡಿಸ್ಕೊಂಡು ಒಳಗಡೆ ಎಲ್ಲ ತೋರಿಸ್ತಾ ಇದ್ದೆ. ಜಸ್ಟ್ ಇವರಿಲ್ಲ ಅನಿಸುತ್ತೆ, ಕ್ಲೋಸ್ ಮಾಡಿದ್ದಾರೆ.
ഓ മേച്ചുകുടി പാരു അമ്മ കൊരങ്ങനമ്മ വന്നുകുട്ടിയെ കൊരങ്ങനെ പാമിക്കുട്ടി എൻ്റെ അടുത്ത് പറഞ്ഞിരുന്നു നീ പോയ കൊരങ്ങൻ കാണിച്ചു തരുമെന്ന്. ചുട്ടുപ്പ ഇങ്ങോട്ട് വാടാ പൊട്ടാ.
ರಬ್ಬಿ,
ಮಂಕಿ ಫೈಟಿಂಗ್ ನಡೀತಾ ಇದೆ. ಅಲ್ಲಿಂದ ಓಡ್ ಬಂದ್ವಿ. ನೆಕ್ಸ್ಟ್ ಇಲ್ಲಿ ದರ್ಗಾ ಇದೆ, ದರ್ಗಕ್ಕೆ ಹೋಗಿ ಪ್ರೇಯರ್ ಎಲ್ಲ ಮಾಡ್ಕೊಂಡು ಮತ್ತು ದುವಾ ಎಲ್ಲ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ಕೂಡ ಹಂಗೇನೆ ಇಲ್ಲಿನೂ ವಿಸಿಟ್ ಮಾಡ್ಕೊಂಡು ಸ್ವಲ್ಪ ಕುತ್ಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡ್ಕೊಂಡು ಮತ್ತು ಮಕ್ಕಳೆಲ್ಲ ಇಲ್ಲಿ ಓಡಾಡ್ತಾ ಇದ್ದಾರೆ ನೋಡಿ, ಎಲ್ಲ ಕಡೆ ಕಿತಾಪತಿ ಮಕ್ಕಳದೇ.
ಆಣಕರಂಗ
ಮತ್ತು ಇಲ್ಲಿನೂ ಕುತ್ಕೊಂಡು ಎಲ್ಲ ದುವಾ ಪ್ರೇಯರ್ ಎಲ್ಲ ಮಾಡ್ಕೊಂಡು ನೆಕ್ಸ್ಟ್ ಹೋಗೋದು.
ಬೆಕ್ಕರು. ನನ್ನ ಮಡಿಲಿ ನನ್ನ ಮಡಿಲಿ ಕಿಕ್ಕಿ ನನ್ನ ಮಡಿಲಿ.
ನೀವು ಹಿಂದೆ ಕೂತ್ಕೊಳ್ರಿ, ಒಬ್ರು ದುಡ್ಡು ಕೂರ್ರಿ, ಏನ್ ಮಾಡ್ತೀರ
ನೀದೇಲ್ಲ ಬಿಡ.
ಅಣ್ಣ? ಇಲ್ಲ ಬಾ, ಇಲ್ಲ ಬಾ, ಕನ್ನಡ ಬರುತ್ತಲ್ಲ. ಅಲ್ಲಿ ಬೇಡ, ಆಗಲ್ಲ, ಬೀಳ್ತೀಯ. ಹೇಳಿದ್ ಮಾತು ಕೇಳು, ಹೇಳು, ಆಗಲ್ಲ, ಕೆಳಗಿಳಿ.
ಒಂದು ಇರ್ತದೆ ಆ ಸೈಡ್.
ನೋಡ್ರಿ, ಬಸ್ಸಲ್ಲಿ ಆಗೋ ಜನ ಆಟೋದಲ್ಲಿ ಹತ್ಬಿಟ್ಟಿದ್ರು, ಎಷ್ಟು ಜನ.
ಹ್ಮ್.
ಏ, ಈ ಕಡೆ ಹುಡುಗರು ಹುಷಾರು.
ಕೈ ಹೊರಗೆ ಹಾಕ್ಬೇಡಿ ಆಯ್ತಾ?
ಮಿಶು ಎಲ್ಲಿಂದ ಮೇಲೆ ಹೋಗ್ಬೇಕು.